Please give me time. I'm also give you time later. And this is something which we do not want to entertain here. ನಿಮ್ಮ ಪ್ರತಿಭಟನೆ ನೀವು ಮೊನ್ನೆ ಮನವಿ ಕೊಟ್ಟಾಗ ನೀವು ದಯವಿಟ್ಟು ಬನ್ನಿ ಪ್ರತಿಭಟನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ನೀವು ಅದಕ್ಕೆ ಗೌರವ ಕೊಡಬೇಕಾಗಿತ್ತು. ಇದು ನನ್ನ ವಿಶ್ವವಿದ್ಯಾನಿಲಯ, ನಿಮ್ಮದು ಅಲ್ಲ, ಇದು ಎಲ್ಲ ಸಾರ್ವಜನಿಕರ ವಿಶ್ವವಿದ್ಯಾನಿಲಯ. ಗ್ಲಾಸ್ ಒಡೆಯೋದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. First of all, I am really sorry to tell you that this is something which is absolutely not legal. ಇದು ಚಂದ, ಆದರೆ ಈ ಬೆಳವಣಿಗೆಯನ್ನ ನಾನು ನಿಜವಾಗೂ ಆ, ಇಷ್ಟಪಡುವುದಿಲ್ಲ. ದಯವಿಟ್ಟು ವಿದ್ಯಾರ್ಥಿ ಮಿತ್ರರು ಇನ್ನು ಮೇಲೆ ಸಾರ್ವಜನಿಕ ಆಸ್ತಿಯನ್ನ ನಮ್ಮ ಸ್ವಂತ ಆಸ್ತಿಯಿಂದ ಪರಿಗಣಿಸಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿ ನಾಯಕರು, ನಿಮ್ಮ ಬೇಡಿಕೆ ಏನು ಅನ್ನೋದನ್ನು ದಯವಿಟ್ಟು ತಿಳಿಸಿ.
ಅಲ್ಲ ಸರ್, ನಾವು ಕೂಡ
ಅಂತಂದ್ರೆ ನೀವು ಶುಲ್ಕವನ್ನ ಜಾಸ್ತಿ ಮಾಡಿದ್ದೀರಿ ಅಂತ. ಪ್ರೀ ಮತ್ತು ಪೋಸ್ಟ್ ಕೊರೋನಾ ಟೈಮ್ನಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಆಲ್ಮೋಸ್ಟ್ ನಾವು ಫಿಫ್ಟಿ ಪರ್ಸೆಂಟ್, ಆವಾಗ ನೀವೆಲ್ಲ ಪಿ ಯು ಸಿನಲ್ಲಿ ಇದ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಫಿಫ್ಟಿ ಪರ್ಸೆಂಟ್ ನಮ್ಮ ಇದ್ದಂಥ ಫೀಯನ್ನು ನಾವು ಕಡಿಮೆ ಮಾಡಿದ್ವಿ. Mangalore University was only university where we reduce almost fifty percent of fee. ಕಾಲೇಜಿನಲ್ಲಿ ಆರ್ನೂರರಿಂದ ಏಳ್ನೂರು ಜನ ವಿದ್ಯಾರ್ಥಿಗಳು.
ಮಲ್ಲೆ ತೋಜಲೆ ಅವು ಈ ಕಡೆ ಪೋತುಂಡು ತೋಜಲೆ ಜಸ್ಟ್ ತೋಜಲೆ ತೋಜಲೆ.
ಮ್ಯಾನ್ಯುವಲ್ ಪರೀಕ್ಷೆ ಮಾಡಿ ಕೊಟ್ರೆ ಒಂದು ತಿಂಗಳಲ್ಲಿ ಯಾರಿಗೂ ಮಾಡಿಕೊಡ್ಲಿಕ್ಕೆ ಆಗಲ್ಲ. ಅಟಾನಮಸ್
ಎರಡು ಬಾರಿ ನಿಮ್ಮನ್ನ ಭೇಟಿ ಆಯಿತು. ನೀವುಗಳೇ ಸ್ವತಃ ಒಂದು ವಿ ಸಿ ನಿಂತು ಹೇಳ್ತೀರಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ಯೂನಿವರ್ಸಿಟಿಯ ಇದು ಎಲ್ಲಿವರೆಗೆ ಮುಟ್ಟಿದೆ ಅನ್ನುವಂಥದ್ದು ಹೇಳುದು. ಒಬ್ಬ ವಿ ಸಿ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ ವಿ ಸಿ ಬಂದು ಯೂನಿವರ್ಸಿಟಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಅಂತ ಆದ್ರೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗ್ತಿಲ್ಲ ಅಂತ ಒಪ್ಪಿ ಒಪ್ಪಿಕೊಂಡ ಹಾಗೆ ಆಗಿದೆ ಅಲ್ಲ ಸರ್?
ನೀವು ಮಾಡ್ತಾ ಇರೋದನ್ನ ನಾನು ಒಪ್- ಇಲ್ಲ, ಸಮಸ್ಯೆ ಇದೆ ನನಗೆ.
ಸರ್, ನಾ ಮಾತಾಡ್ತೀನಿ sir. Okay, yeah, I will talk sir.
ನೀವು you talk, you please talk. ನಾನು.